ಮೊಮ್ಮಕ್ಕಳು ಬಗ್ಗೆ ಆಸ್ತಿ ಅದು ಹೋಗುತ್ತೆ.
ಹ್ಮ್
ಹಂಗಾಗಿ ಆಸ್ತಿ ಬೆಲೆ ನಿರಂತರವಾಗಿ ಹೆಚ್ಚುತ್ತಾ ಇರುವಾಗ ಮೋಸಕ್ಕೆ ಒಳಗಾಗಿ ಮೋಸದ ಬೆಲೆಗೆ ತಲೆ ಕೊಟ್ಟು ನೀವು ಪಾಪರ್ಗಳಾಗ್ಬೇಡಿ, ದಿವಾಳಿ ಆಗ್ಬೇಡಿ ಅಂತ ಹೇಳಿ ನಾನು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಸೊ ಯಾವುದೇ ಕಾರಣಕ್ಕೂ ಈ ಕನ್ಸೆಂಟ್ ಆಫರ್ನ ಒಪ್ಪಬೇಡಿ ಅಂತ ತಾವು ರೈತರಿಗೆ ಕರೆ ಕೊಡ್ತಾ ಇದ್ದೀರಾ?
ಹೌದು, ಒಪ್ಪಬೇಡಿ, ಅವ್ರ ಮಾತನ್ನ ನಂಬೇಡಿ. ಇದು ಒಪ್ಪಿಗೆ ಕೊಡದೇ ಇದ್ರೆ ಏನೋ ಆಗ್ಬಿಡ್ತದೆ ಅಂತ ನೀವು ಆ ರೀತಿ ವದಂತಿಗಳು, ಗಾಳಿ ಸುದ್ದಿಗಳಿಗೆ ನಂಬಬೇಡಿ.
ಹಾ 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 ಸೊ ಇನ್ನು ಹಾ ಹಾ
ಇದು ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ, ಈ ಒಪ್ಪಿಗೆ ಇದ್ರೆ ಮಾತ್ರ ಇರ್ತಕ್ಕಂಥ ವಿಷಯ. ಹಂಗಾಗಿ ನಿಮ್ಗೆ ಒಪ್ಪಿಗೆ ಇಲ್ಲದೆ ಇರೋದ್ರಿಂದ ಇದಕ್ಕೆ ನೀವು ಯಾವುದೇ ರೀತಿಯ ಒಂದು ಕಿಂಚಿತ್ತು ಕಡವೆ ಕವಡೆ ಕಾಸಿನ ಬೆಲೆಯನ್ನು ಕೂಡ ನೀವು ಕೊಡ್ಬೇಕಾಗಿಲ್ಲ,
ಕಡೆ ಕಾಸಿನ ಬೆಲೆ ಕೂಡ ಅವಾಗ ಕೂಡ ಅವಶ್ಯಕತೆ ಇಲ್ಲ. ಎಸ್,
ಕೊಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ರೈತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಎಸ್. ಆದ್ರೆ ಹೋರಾಟ ಮುಂದುವರಿಯುತ್ತೆ ಮತ್ತು ಕಾನೂನಿನ ಪ್ರಕಾರವಾಗಿ ಅವರನ್ನ ಬಗ್ಸೋ ಎಲ್ಲ ದಾರಿಗಳು ತಮ್ಮ ಹತ್ರ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಎಸ್ ಎಸ್ ಹಾ
ರೈತರು ಒಗ್ಗಟ್ಟಿರುವಾಗ ಸೋತಿರ್ತಕ್ಕಂಥ ಉದಾಹರಣೆ ಜಗತ್ತಲ್ಲೇ ಇಲ್ಲ.
ಎಸ್ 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 ಎಸ್
ಒಗ್ಗೂಡಿ ದೇವನಹಳ್ಳಿ ರೈತರು ಹೋರಾಟನೇ ಅದು ಸಾಕ್ಷಿ.
ಹೌದು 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 ಹೌದು. ಇನ್ನು ಡಿ ನೋಟಿಫೈ ಆರ್ಡರ್ ಬರೋ ವೈಟಿಂಗ್ ಅಲ್ಲಿ ಎಲ್ಲ ನಿರೀಕ್ಷೆಯಲ್ಲಿ ಇದೆ ಅದು. ಹೌದು.
ಆ ನಿರೀಕ್ಷೆಯಲ್ಲಿದೆ, ನಿರೀಕ್ಷೆಯಲ್ಲಿದೆ.
ಎಸ್ ಎಸ್ thank you sir, ಮಾತನಾಡಿಕ್ಕೆ ಧನ್ಯವಾದ. ನಮಸ್ಕಾರ ನಮಸ್ಕಾರ.
ಹಾ, thank you, thank you sir, thank you sir. ಮೊಮ್ಮಕ್ಕಳು ಬಗ್ಗೆ ಆಸ್ತಿ ಅದು ಹೋಗುತ್ತೆ.
ಹ್ಮ್
ಹಂಗಾಗಿ ಆಸ್ತಿ ಬೆಲೆ ನಿರಂತರವಾಗಿ ಹೆಚ್ಚುತ್ತಾ ಇರುವಾಗ ಮೋಸಕ್ಕೆ ಒಳಗಾಗಿ ಮೋಸದ ಬೆಲೆಗೆ ತಲೆ ಕೊಟ್ಟು ನೀವು ಪಾಪರ್ಗಳಾಗ್ಬೇಡಿ, ದಿವಾಳಿ ಆಗ್ಬೇಡಿ ಅಂತ ಹೇಳಿ ನಾನು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಸೊ ಯಾವುದೇ ಕಾರಣಕ್ಕೂ ಈ ಕನ್ಸೆಂಟ್ ಆಫರ್ನ ಒಪ್ಪಬೇಡಿ ಅಂತ ತಾವು ರೈತರಿಗೆ ಕರೆ ಕೊಡ್ತಾ ಇದ್ದೀರಾ?
ಹೌದು, ಒಪ್ಪಬೇಡಿ, ಅವ್ರ ಮಾತನ್ನ ನಂಬೇಡಿ. ಇದು ಒಪ್ಪಿಗೆ ಕೊಡದೇ ಇದ್ರೆ ಏನೋ ಆಗ್ಬಿಡ್ತದೆ ಅಂತ ನೀವು ಆ ರೀತಿ ವದಂತಿಗಳು, ಗಾಳಿ ಸುದ್ದಿಗಳಿಗೆ ನಂಬಬೇಡಿ.
ಹಾ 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 ಹಾಂ. ಸೊ ಇನ್ನೂ ಹಾಂ ಹಾಂ
ಇದು ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ, ಈ ಒಪ್ಪಿಗೆ ಇದ್ರೆ ಮಾತ್ರ ಇರ್ತಕ್ಕಂಥ ವಿಷಯ. ಹಂಗಾಗಿ ನಿಮ್ಗೆ ಒಪ್ಪಿಗೆ ಇಲ್ಲದೆ ಇರೋದ್ರಿಂದ ಇದಕ್ಕೆ ನೀವು ಯಾವುದೇ ರೀತಿಯ ಒಂದು ಕಿಂಚಿತ್ತು ಕಡವೆ ಕವಡೆ ಕಾಸಿನ ಬೆಲೆಯನ್ನು ಕೂಡ ನೀವು ಕೊಡಬೇಕಾಗಿಲ್ಲ,
ಕಾಡ ಕಾಸಿನ ಬೆಲೆ ಕೂಡ ಅವಾಗ ಕೂಡ ಅವಶ್ಯಕತೆ ಇಲ್ಲ. ಎಸ್.
ಕೊಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ರೈತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಆದರೆ ಹೋರಾಟ ಮುಂದುವರಿಯುತ್ತೆ ಮತ್ತು ಕಾನೂನಿನ ಪ್ರಕಾರವಾಗಿ ಅವರನ್ನು ಬಗ್ಸೋ ಎಲ್ಲ ದಾರಿಗಳು ತಮ್ಮ ಹತ್ರ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಎಸ್ ಎಸ್ ಹಾಂ
ರೈತರು ಒಗ್ಗಟ್ಟಿರುವಾಗ ಸೋತಿರ್ತಕ್ಕಂಥ ಉದಾಹರಣೆ ಜಗತ್ತಲ್ಲೇ ಇಲ್ಲ.
ಎಸ್ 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 ಎಸ್
ಒಗ್ಗೂಡಿ ದೇವನಹಳ್ಳಿ ರೈತರು ಹೋರಾಟನೇ ಅದು ಸಾಕ್ಷಿ.
ಹೌದು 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 ಹೌದು. ಇನ್ನು ಡಿನೋಟಿಫೈ ಆರ್ಡರ್ ಬರೋ ವೈಟಿಂಗಲ್ಲಿ ಎಲ್ಲ ನಿರೀಕ್ಷೆಯಲ್ಲಿ ಇದೆ ಅದು. ಹೌದು.
ಆ ನಿರೀಕ್ಷೆಯಲ್ಲಿದೆ, ನಿರೀಕ್ಷೆಯಲ್ಲಿದೆ.
Yes yes thank you sir, ಮಾತನಾಡಿಕ್ಕೆ ಧನ್ಯವಾದ. ನಮಸ್ಕಾರ ನಮಸ್ಕಾರ.
ಹಾಂ, thank you, thank you sir, thank you sir. ಮೊಮ್ಮಕ್ಕಳು ಮಗೆ ಆಸ್ತಿ ಅದು ಹೋಗುತ್ತೆ.
ಹ್ಞೂ
ಹಂಗಾಗಿ ಆಸ್ತಿ ಬೆಲೆ ನಿರಂತರವಾಗಿ ಹೆಚ್ಚುತ್ತಾ ಇರುವಾಗ ಮೋಸಕ್ಕೆ ಒಳಗಾಗಿ ಮೋಸದ ಬೆಲೆಗೆ ತಲೆ ಕೊಟ್ಟು ನೀವು ಪಾಪರ್ಗಳಾಗ್ಬೇಡಿ, ದಿವಾಳಿ ಆಗ್ಬೇಡಿ ಅಂತ ಹೇಳಿ ನಾನು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಸೊ ಯಾವುದೇ ಕಾರಣಕ್ಕೂ ಈ ಕನ್ಸೆಂಟ್ ಆಫರ್ನ ಒಪ್ಪಬೇಡಿ ಅಂತ ತಾವು ರೈತರಿಗೆ ಕರೆ ಕೊಡ್ತಾ ಇದ್ದೀರಾ?
ಹೌದು, ಒಪ್ಪಬೇಡಿ, ಅವ್ರ ಮಾತನ್ನು ನಂಬಬೇಡಿ. ಇದು ಒಪ್ಪಿಗೆ ಕೊಡದೇ ಇದ್ರೆ ಏನೋ ಆಗ್ಬಿಡ್ತದೆ ಅಂತ ನೀವು ಆ ರೀತಿ ವದಂತಿಗಳು, ಗಾಳಿ ಸುದ್ದಿಗಳಿಗೆ ನಂಬಬೇಡಿ.
ಹಾಂ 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 ಹಾಂ. ಸೊ ಇನ್ನೂ ಹಾಂ ಹಾಂ
ಇದು ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ, ಈ ಒಪ್ಪಿಗೆ ಇದ್ರೆ ಮಾತ್ರ ಇರ್ತಕ್ಕಂಥ ವಿಷಯ. ಹಂಗಾಗಿ ನಿಮ್ಗೆ ಒಪ್ಪಿಗೆ ಇಲ್ಲದೆ ಇರೋದ್ರಿಂದ ಇದಕ್ಕೆ ನೀವು ಯಾವುದೇ ರೀತಿಯ ಒಂದು ಕಿಂಚಿತ್ತು ಕಡವೆ ಕವಡೆ ಕಾಸಿನ ಬೆಲೆಯನ್ನು ಕೂಡ ನೀವು ಕೊಡಬೇಕಾಗಿಲ್ಲ,
ಕಾಡ ಕಾಸಿನ ಬೆಲೆ ಕೂಡ ಅವಾಗ ಕೂಡ ಅವಶ್ಯಕತೆ ಇಲ್ಲ. ಎಸ್.
ಕೊಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ರೈತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಆದರೆ ಹೋರಾಟ ಮುಂದುವರಿಯುತ್ತೆ ಮತ್ತು ಕಾನೂನಿನ ಪ್ರಕಾರವಾಗಿ ಅವರನ್ನು ಬಗ್ಸೋ ಎಲ್ಲ ದಾರಿಗಳು ತಮ್ಮ ಹತ್ರ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಎಸ್ ಎಸ್ ಹಾಂ
ರೈತರು ಒಗ್ಗಟ್ಟಿರುವಾಗ ಸೋತಿರ್ತಕ್ಕಂಥ ಉದಾಹರಣೆ ಜಗತ್ತಲ್ಲೇ ಇಲ್ಲ.
ಎಸ್ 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 ಎಸ್
ಒಗ್ಗೂಡಿ ದೇವನಹಳ್ಳಿ ರೈತರು ಹೋರಾಟನೇ ಅದು ಸಾಕ್ಷಿ.
ಹೌದು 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 ಹೌದು. ಇನ್ನು ಡಿನೋಟಿಫೈ ಆರ್ಡರ್ ಬರೋ ವೈಟಿಂಗಲ್ಲಿ ಎಲ್ಲ ನಿರೀಕ್ಷೆಯಲ್ಲಿ ಇದೆ ಅದು. ಹೌದು.
ಆ ನಿರೀಕ್ಷೆಯಲ್ಲಿದೆ, ನಿರೀಕ್ಷೆಯಲ್ಲಿದೆ.
Yes yes thank you sir, ಮಾತನಾಡಿಕ್ಕೆ ಧನ್ಯವಾದ. ನಮಸ್ಕಾರ ನಮಸ್ಕಾರ.
ಹಾಂ, thank you, thank you sir, thank you sir.
ಮೊಮ್ಮಕ್ಕಳು ಮಗೆ ಆಸ್ತಿ ಅದು ಹೋಗುತ್ತೆ.
ಹ್ಞೂ
ಹಂಗಾಗಿ ಆಸ್ತಿ ಬೆಲೆ ನಿರಂತರವಾಗಿ ಹೆಚ್ಚುತ್ತಾ ಇರುವಾಗ ಮೋಸಕ್ಕೆ ಒಳಗಾಗಿ ಮೋಸದ ಬೆಲೆಗೆ ತಲೆ ಕೊಟ್ಟು ನೀವು ಪಾಪರ್ಗಳಾಗ್ಬೇಡಿ, ದಿವಾಳಿ ಆಗ್ಬೇಡಿ ಅಂತ ಹೇಳಿ ನಾನು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಸೊ ಯಾವುದೇ ಕಾರಣಕ್ಕೂ ಈ ಕನ್ಸೆಂಟ್ ಆಫರ್ನ ಒಪ್ಪಬೇಡಿ ಅಂತ ತಾವು ರೈತರಿಗೆ ಕರೆ ಕೊಡ್ತಾ ಇದ್ದೀರಾ?
ಹೌದು, ಒಪ್ಪಬೇಡಿ, ಅವ್ರ ಮಾತನ್ನ ನಂಬಬೇಡಿ. ಇದು ಒಪ್ಪಿಗೆ ಕೊಡದೇ ಇದ್ರೆ ಏನೋ ಆಗ್ಬಿಡ್ತದೆ ಅಂತ ನೀವು ಆ ರೀತಿ ವದಂತಿಗಳು, ಗಾಳಿ ಸುದ್ದಿಗಳಿಗೆ ನಂಬಬೇಡಿ.
ಹಾಂ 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 ಸೊ ಇನ್ನೂ ಹಾಂ ಹಾಂ
ಇದು ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ, ಈ ಒಪ್ಪಿಗೆ ಇದ್ರೆ ಮಾತ್ರ ಇರ್ತಕ್ಕಂಥ ವಿಷಯ. ಹಂಗಾಗಿ ನಿಮ್ಗೆ ಒಪ್ಪಿಗೆ ಇಲ್ಲದೆ ಇರೋದ್ರಿಂದ ಇದಕ್ಕೆ ನೀವು ಯಾವುದೇ ರೀತಿಯ ಒಂದು ಕಿಂಚಿತ್ತು ಕಡವೆ ಕವಡೆ ಕಾಸಿನ ಬೆಲೆಯನ್ನು ಕೂಡ ನೀವು ಕೊಡಬೇಕಾಗಿಲ್ಲ,
ಕಾಸಿನ ಬೆಲೆ ಕೂಡ ಅವಾಗ ಕೂಡ ಅವಶ್ಯಕತೆ ಇಲ್ಲ. ಎಸ್,
ಕೊಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ರೈತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಆದರೆ ಹೋರಾಟ ಮುಂದುವರಿಯುತ್ತೆ ಮತ್ತು ಕಾನೂನಿನ ಪ್ರಕಾರವಾಗಿ ಅವರನ್ನು ಬಗ್ಸೋ ಎಲ್ಲ ದಾರಿಗಳು ತಮ್ಮ ಹತ್ರ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಎಸ್ ಎಸ್ ಹಾಂ
ರೈತರು ಒಗ್ಗಟ್ಟಿರುವಾಗ ಸೋತಿರ್ತಕ್ಕಂಥ ಉದಾಹರಣೆ ಜಗತ್ತಲ್ಲೇ ಇಲ್ಲ.
ಎಸ್ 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 ಎಸ್
ಒಗ್ಗೂಡಿ ದೇವನಹಳ್ಳಿ ರೈತರು ಹೋರಾಟನೇ ಅದಕ್ಕೆ ಸಾಕ್ಷಿ.
ಹೌದು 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 ಹೌದು. ಇನ್ನು ಡಿನೋಟಿಫೈ ಆರ್ಡರ್ ಬರೋ ವೈಟಿಂಗಲ್ಲಿ ಎಲ್ಲ ನಿರೀಕ್ಷೆಯಲ್ಲಿ ಇದೆ ಅದು. ಹೌದು,
ಆ ನಿರೀಕ್ಷೆಯಲ್ಲಿದೆ, ನಿರೀಕ್ಷೆಯಲ್ಲಿದೆ.
ಎಸ್ ಎಸ್ thank you sir, ಮಾತನಾಡಿಕ್ಕೆ ಧನ್ಯವಾದ. ನಮಸ್ಕಾರ ನಮಸ್ಕಾರ.
ಹಾಂ, thank you, thank you sir, thank you sir.
ಮೊಮ್ಮಕ್ಕಳು ಮಗೆ ಆಸ್ತಿ ಅದು ಹೋಗುತ್ತೆ.
ಹ್ಞೂ
ಹಂಗಾಗಿ ಆಸ್ತಿ ಬೆಲೆ ನಿರಂತರವಾಗಿ ಹೆಚ್ಚುತ್ತಾ ಇರುವಾಗ ಮೋಸಕ್ಕೆ ಒಳಗಾಗಿ ಮೋಸದ ಬೆಲೆಗೆ ತಲೆ ಕೊಟ್ಟು ನೀವು ಪಾಪರ್ಗಳಾಗ್ಬೇಡಿ, ದಿವಾಳಿ ಆಗ್ಬೇಡಿ ಅಂತ ಹೇಳಿ ನಾನು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಸೊ ಯಾವುದೇ ಕಾರಣಕ್ಕೂ ಈ ಕನ್ಸೆಂಟ್ ಆಫರ್ನ ಒಪ್ಪಬೇಡಿ ಅಂತ ತಾವು ರೈತರಿಗೆ ಕರೆ ಕೊಡ್ತಾ ಇದ್ದೀರಾ?
ಹೌದು, ಒಪ್ಪಬೇಡಿ, ಅವ್ರ ಮಾತನ್ನ ನಂಬಬೇಡಿ. ಇದು ಒಪ್ಪಿಗೆ ಕೊಡದೇ ಇದ್ರೆ ಏನೋ ಆಗ್ಬಿಡ್ತದೆ ಅಂತ ನೀವು ಆ ರೀತಿ ವದಂತಿಗಳು, ಗಾಳಿ ಸುದ್ದಿಗಳಿಗೆ ನಂಬಬೇಡಿ.
ಹಾಂ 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 ಸೊ ಇನ್ನೂ ಹಾಂ ಹಾಂ
ಇದು ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ, ಈ ಒಪ್ಪಿಗೆ ಇದ್ರೆ ಮಾತ್ರ ಇರ್ತಕ್ಕಂಥ ವಿಷಯ. ಹಂಗಾಗಿ ನಿಮ್ಗೆ ಒಪ್ಪಿಗೆ ಇಲ್ಲದೆ ಇರೋದ್ರಿಂದ ಇದಕ್ಕೆ ನೀವು ಯಾವುದೇ ರೀತಿಯ ಒಂದು ಕಿಂಚಿತ್ತು ಕಡವೆ ಕವಡೆ ಕಾಸಿನ ಬೆಲೆಯನ್ನು ಕೂಡ ನೀವು ಕೊಡಬೇಕಾಗಿಲ್ಲ,
ಕಾಸಿನ ಬೆಲೆ ಕೂಡ ಅವಾಗ ಕೂಡ ಅವಶ್ಯಕತೆ ಇಲ್ಲ. ಎಸ್,
ಕೊಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ರೈತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಆದರೆ ಹೋರಾಟ ಮುಂದುವರಿಯುತ್ತೆ ಮತ್ತು ಕಾನೂನಿನ ಪ್ರಕಾರವಾಗಿ ಅವರನ್ನು ಬಗ್ಸೋ ಎಲ್ಲ ದಾರಿಗಳು ತಮ್ಮ ಹತ್ರ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಎಸ್ ಎಸ್ ಹಾಂ
ರೈತರು ಒಗ್ಗಟ್ಟಿರುವಾಗ ಸೋತಿರ್ತಕ್ಕಂಥ ಉದಾಹರಣೆ ಜಗತ್ತಲ್ಲೇ ಇಲ್ಲ.
ಎಸ್ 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 ಎಸ್
ಒಗ್ಗೂಡಿ ದೇವನಹಳ್ಳಿ ರೈತರು ಹೋರಾಟನೇ ಅದು ಸಾಕ್ಷಿ.
ಹೌದು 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 ಹೌದು. ಇನ್ನು ಡಿನೋಟಿಫೈ ಆರ್ಡರ್ ಬರೋ ವೈಟಿಂಗಲ್ಲಿ ಎಲ್ಲ ನಿರೀಕ್ಷೆಯಲ್ಲಿ ಇದೆ ಅದು. ಹೌದು,
ಆ ನಿರೀಕ್ಷೆಯಲ್ಲಿದೆ, ನಿರೀಕ್ಷೆಯಲ್ಲಿದೆ.
ಎಸ್ ಎಸ್ thank you sir, ಮಾತನಾಡಿಕ್ಕೆ ಧನ್ಯವಾದ. ನಮಸ್ಕಾರ ನಮಸ್ಕಾರ.
ಹಾಂ, thank you, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.